ನಮಸ್ಕಾರ ಸ್ನೇಹಿತರೆ, ರಾಜ್ಯದಲ್ಲಿ ಇರ್ತಕ್ಕಂತಹ ಎಲ್ಲ ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್. 60 ವರ್ಷ ಮೇಲ್ಪಟ್ಟವರಿಗೆ ಅಷ್ಟೇ ಅಲ್ಲ, ವಿಧವಾ ಮಹಿಳೆಯರಾಗಿರ್ಲಿ, ಅಂಗವಿಕಲರಾಗಿರ್ಲಿ, ಟೋಟಲಿ ಎಲ್ಲ ಪಿಂಚಣಿದಾರರಿಗೆ ಇದೇ ಜುಲೈ ತಿಂಗಳ ಪಿಂಚಣಿ ಹಣ ಜಮಾ ಆಗ್ತಾ ಇದೆ. ಹೌದು, ಜೂನ್ ತಿಂಗಳದಾಗಿರ್ಲಿ, ಮೇ ತಿಂಗಳದಾಗಿರ್ಲಿ ಅಥವಾ ಏಪ್ರಿಲ್ ತಿಂಗಳಲ್ಲಿ ಏನಾದ್ರೂ ಪೆಂಡಿಂಗ್ ಉಳಿದಿದ್ರೆ, ಹಣ ಜಮಾ ಆಗ್ತಾ ಇರ್ಲಿಲ್ಲಪ್ಪ ಅಂದ್ರೆ ನೀವು ಒಂದ್ ಕೆಲಸ ಕೂಡ ಮಾಡ್ಬೇಕಾಗತ್ತೆ. ಡೆಫಿನೆಟ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಎಲ್ಲ ಪಿಂಚಣಿ ಕೂಡ ಪ್ರತಿ ತಿಂಗಳು ನೇರವಾಗಿ ನಿಮ್ಮ ಖಾತೆಗಳಿಗೆ ಬರುತ್ತೆ. ಸೊ ಟ್ರಸ್ಟಡಿ, ಸೊ ಡೆಫಿನೆಟ್ಲಿ ಜಮಾ ಆಗತ್ತೆ. ಇದು ನಾನ್ ಹೇಳ್ತಾ ಇಲ್ಲ, ರಾಜ್ಯ ಸರ್ಕಾರವೇ ತಿಳಿಸ್ತಾ ಇದೆ, ಬ್ಯಾಂಕ್ನವರು ಕೂಡ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಏನು ವಿಷಯ ಎಲ್ಲ ಕೂಡ ನಾವು ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ವಿಧವಾ ಮಹಿಳೆಯರಿಗೆ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂತ ಕೇಂದ್ರ ಸರ್ಕಾರದಿಂದ. ಹಾಗಾದ್ರೆ ಎಷ್ಟು ಹೆಚ್ಚಳ ಆಗ್ತಾ ಇದೆ, ಈ ಎಲ್ಲ ವಿಷಯವನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ, ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ವೀಕ್ಷಕರೇ. ಈ ಪಿಂಚಣಿದಾರರಿಗೆ ಡೆಫಿನೆಟ್ಲಿ ಈಗ ಗ್ಯಾರಂಟಿ ಯೋಜನೆಗಳು ಬರೋಕ್ಕಿಂತ ಮುಂಚೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಪ್ರತಿ ತಿಂಗಳು 5ನೇ ತಾರೀಕು, ಈಗ ಜೂನ್ ಸ್ಟಾರ್ಟ್ ಆಯ್ತಂತ ಅನ್ಕೊಳ್ಳಿ, 5ನೇ ತಾರೀಕು ಒಳಗಾಗಿ ಜಮಾ ಆಗಿ ಕ್ಲಿಯರ್ ಆಗ್ತಾ ಇತ್ತು. ಆದ್ರೆ ಈಗ ಹಾಗಾಗ್ತಾ ಇಲ್ಲ. ಏನ್ ಗ್ಯಾರಂಟಿ ಯೋಜನೆಗಳು ಬಂದಿದಾವಲ್ಲ, ಸುಮಾರು 20ನೇ ತಾರೀಕಿನ ತನಕ ಪಿಂಚಣಿ ಹಣ ಜಮಾ ಆಗ್ತಾನೆ ಇದೆ, ಅಥವಾ ಆ ತಿಂಗಳು ಪೂರ್ತಿಯಾಗಿ ಗ್ಯಾಪ್ ಉಳಿತಾನೆ ಇದೆ, ಮುಂದಿನ ತಿಂಗಳು ಜಮಾ ಆಗ್ತಾ ಇದೆ. ಈ ರೀತಿ ಒಂದಲ್ಲ ಒಂದು ದಿನ ಮುಂದೆ ದೂಡ್ತಾನೆ ಇದ್ದಾರೆ. ರಾಜ್ಯ ಸರ್ಕಾರದಿಂದ ಆರ್ಥಿಕ ಹೊರೆ ಬೀಳ್ತಾ ಇದೆ ಅನ್ನುವಂಥದ್ದು ಗೊತ್ತಿದೆ ನಿಮ್ಗೆಲ್ಲರಿಗೂ ಕೂಡ. ಆರ್ಥಿಕ ಹೊರೆ ಬಹಳಷ್ಟು ಬಿದ್ದಿದೆ, ಆರ್ಥಿಕ ಹದಗೆಟ್ಟಿರ್ತಕ್ಕಂಥದ್ದು, ಈಗಾಗಲೇ ಗೃಹಲಕ್ಷ್ಮಿ ಪೆಂಡಿಂಗ್ ಉಳಿದಿರತಕ್ಕಂಥದ್ದು, ಈ ಎಲ್ಲ ವಿಷಯವನ್ನ ನಾವು ನೋಡಿದ್ರೆ ಗೊತ್ತಾಗತ್ತೆ. ಆರ್ಥಿಕ ಹೊರೆ ಅಂತೂ ಖಂಡಿತವಾಗ್ಲೂ ಬಿದ್ದಿದೆ, ಸಾಕಷ್ಟು ಸಾಲ ಕೂಡ ರಾಜ್ಯ ಸರ್ಕಾರ ಮಾಡ್ಕೊಂಡಿದೆ. ಇನ್ನೊಂದು 2 ವರ್ಷದಲ್ಲಿ ಇಡೀ ದೇಶದಲ್ಲಿನೇ ಯಾವ್ದಾದ್ರು ಹೆಚ್ಚಿನ ಸಾಲವನ್ನ ಪಡೆದಿರತಕ್ಕಂತಹ ರಾಜ್ಯ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕ ರಾಜ್ಯ ಆಗುವಂತಹ ಸಾಧ್ಯತೆನೂ ಕೂಡ ಇದೆ. ಆದ್ರೆ ನೋಡೋಣ, ಸರಿಯಾಗಿ ಹಣ ಹಾಕಿದ್ರೆ ಡೆಫಿನೆಟ್ಲಿ ಸಾಲ ಮಾಡ್ಲೇಬೇಕಾಗತ್ತೆ. ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಕೊಡ್ತಾ ಬಂದ್ರೆ ಡೆಫಿನೆಟ್ಲಿ ಸಾಲ ಮಾಡ್ಲೇಬೇಕಾಗತ್ತೆ. ಶಕ್ತಿ ಯೋಜನೆಯಲ್ಲಿ ಸಾಕಷ್ಟು ಖರ್ಚು ವೆಚ್ಚ ಆಗ್ತಾ ಇರುತ್ತೆ. ಈಗ ಸದ್ಯಕ್ಕೆ ನಾವು ಪಿಂಚಣಿ ಯೋಜನೆ ಬಗ್ಗೆ ಮಾತನಾಡೋದಾದ್ರೆ, ಈ ಒಂದು 60 ವರ್ಷ ಮೇಲ್ಪಟ್ಟವರಿಗೆ, ಅದೇ ರೀತಿಯಾಗಿ ಈಗ ಮುಖ್ಯವಾಗಿ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂತ. ಅದು ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಅಲ್ಲ, ಕೇಂದ್ರ ಸರ್ಕಾರದಿಂದ ಸುಮಾರು 7ರಿಂದ 8% ಅಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂತೆ. ಅಂದ್ರೆ ಈಗ 1,000 ಹಣ ಜಮಾ ಆಗ್ತಾ ಇದ್ರೆ 1,400 ರೂಪಾಯಿ ಹಣ ಅಥವಾ 1,200, 1,300 ಈ ರೀತಿ ಪಿಂಚಣಿ ಹಣದಲ್ಲಿ ನಿಮಗೆ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು. ಈಗ ಹೆಚ್ಚಿನ ಪ್ರಮಾಣದಲ್ಲಿ 800 ರೂಪಾಯಿ ಹಣ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗ್ತಾ ಇರತ್ತೆ, ಹೌದಲ್ವಾ? ಅದೇ ರೀತಿಯಾಗಿ ಅದು 1,000ಕ್ಕೆ ಜಮಾ ಆಗ್ತಕ್ಕಂಥದ್ದು, 1,200 ರೂಪಾಯಿ ಜಮಾ ಆಗ್ತಕ್ಕಂಥದ್ದು, ಈ ರೀತಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಹಾಗಾದ್ರೆ ಈಗ ಬಹಳಷ್ಟು ಫಲಾನುಭವಿಗಳು ಹಿಂದಿನ ಕಂತುಗಳನ್ನ ಪಡ್ಕೊಂಡಿಲ್ಲ, ಯಾಕಂದ್ರೆ ಅವರು ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದ ಗಮನಕ್ಕೆ ಬಂದಿರತ್ತೆ. ನೀವು ಎಲಿಜಿಬಲ್ ಇದೀರಿ ಅಂತ ನೀವು ಸರ್ಕಾರದ ಗಮನಕ್ಕೆ ತರಬೇಕಾಗತ್ತೆ ಅಷ್ಟೇ, ಮತ್ತೇನಿಲ್ಲ. ಒಂದು ಕೆಲಸ ಮಾಡ್ಬೇಕಂತ ಹೇಳಿದ್ದಾರೆ ರಾಜ್ಯ ಸರ್ಕಾರದವರು.
ನೀವು ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ, ಲೈಫ್ ಸರ್ಟಿಫಿಕೇಟ್ ಅನ್ನ ನಾನು ಪಿಂಚಣಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಹೇಳ್ತಾ ಇರ್ತೀನಿ. ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಬಹಳಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗ್ತಾ ಇಲ್ಲ. ಸುಮಾರು 23 ಲಕ್ಷ ಫಲಾನುಭವಿಗಳನ್ನ ತೆಗೆದಾಕಲಾಗಿದೆ. ಅದಕ್ಕೋಸ್ಕರ ನೀವು ಎಲಿಜಿಬಲ್ ಇದ್ದಿದ್ದೆ ಆದ್ರೆ ಡೆಫಿನೆಟ್ಲಿ ಹಣ ಸಿಗತ್ತೆ, ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಆದ್ರೆ ನೀವು ಕೆಲಸ ಮಾಡ್ಬೇಕಾಗತ್ತೆ. ನಿಮ್ಮ ಜೀವಿತ ಪ್ರಮಾಣ ಪತ್ರ, ನೀವು ಬದುಕಿದಿರಿ ಅಂತಕ್ಕಂಥದ್ದನ್ನ ಕನ್ಫರ್ಮ್ ರಾಜ್ಯ ಸರ್ಕಾರಕ್ಕೆ ಕೊಡ್ಬೇಕಾಗತ್ತೆ. ಹಾಗಾದ್ರೆ ಅದನ್ನ ಏನ್ ಮಾಡ್ಬೇಕು, ನೀವು ನಿಮ್ಮ ಯಾವ ಬ್ಯಾಂಕ್ ನಲ್ಲಿ ಪಿಂಚಣಿ ಹಣವನ್ನ ಪಡ್ಕೊಳ್ತಾ ಇರ್ತೀರಿ ನೋಡಿ, ಆ ಬ್ಯಾಂಕ್ಗೆ ಹೋಗ್ಬೇಕು. ಆ ಬ್ಯಾಂಕ್ಗೆ ಹೋಗಿ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡ್ಬೇಕು. ಒಂದು ವೇಳೆ ನಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ನಮಗೆ ತುಂಬಾನೇ ವಯಸ್ಸಾಗಿದೆ ಅಂತ ಅನ್ಕೊಳ್ಬಹುದು. ಮನೆಯಲ್ಲಿ ಯಾರಾದ್ರೂ ಇರ್ತಾರಲ್ಲ ಅವ್ರು ಕಳಿಸ್ಬೋದು. ನೀವು ವಿಡಿಯೋ ಕಾಲ್ ನ ಮುಖಾಂತರ ನಿಮ್ಮನ್ನ ಅಧಿಕಾರಿಗಳಿಗೆ ತೋರಿಸಿದ್ರೆ ಸಾಕು, ನೀವು ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಆ ಒಂದು ಪ್ರೂಫ್ ಅನ್ನ ಮೇಲಧಿಕಾರಿಗಳಿಗೆ ಕಳಿಸಿ ನಿಮಗೆ ಮತ್ತೆ ಪಿಂಚಣಿ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಲೈಫ್ ಸರ್ಟಿಫಿಕೇಟ್ ಅಂತೂ ಸಬ್ಮಿಟ್ ಮಾಡ್ಲೇಬೇಕು. ಅದು ನೀವಾಗಿರ್ಲಿ ಅಥವಾ ಬೇರೆದವರಾಗಿರ್ಲಿ. ನೀವು ವಿಡಿಯೋ ಕಾಲ್ ನ ಮುಖಾಂತರ ಆದ್ರೂ ಸಬ್ಮಿಟ್ ಮಾಡಿ ಅಥವಾ ನೀವೇ ಖುದ್ದಾಗಿ ಹೋದ್ರೆ ಬೆಟರ್, ಮತ್ತೇನಿಲ್ಲ. ಅಟ್ಟು ಸಬ್ಮಿಟ್ ಮಾಡಿದ್ರೆ ನಿಮ್ಗೆ ಡೆಫಿನೆಟ್ಲಿ ಮುಂದಿನ ತಿಂಗಳಲ್ಲಿ ಬರ್ತಕ್ಕಂತಹ ಎಲ್ಲ ಪಿಂಚಣಿಗಳು ಜಮಾ ಆಗ್ತಾ ಹೋಗುತ್ತೆ. ಯಾಕೆ ಈ ರೀತಿ ಸಬ್ಮಿಟ್ ಮಾಡ್ಲಿಕ್ಕೆ ಹೇಳಿದಾರಂದ್ರೆ, ಬಹಳಷ್ಟು ಫಲಾನುಭವಿಗಳು ಪಿಂಚಣಿದಾರರು ತೀರಿ ಹೋಗಿದ್ರು ಸಹಿತ ಅವರ ಮನೆಯವರು ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದಾರೆ. ಈಗ ಒಬ್ಬ ವ್ಯಕ್ತಿ ತೀರಿ ಹೋಗಿದ್ದಾನೆ, ಅವನ ಹೆಸರಲ್ಲೇ ಪಿಂಚಣಿಯನ್ನ ಅವರ ಮನೆಯವರು, ಅವರ ಕುಟುಂಬದವರು ಪಡ್ಕೊಳ್ತಾ ಇದ್ದಾರಂತೆ. ಹಾಗಾಗಿ ಇದರಿಂದ ಸರ್ಕಾರಕ್ಕೆ ಮತ್ತಷ್ಟು ಲಾಸು. ಸರ್ಕಾರ ಯಾವುದೇ ರೀತಿಯ ಲಾಸ್ ಅನ್ನ ಈಗ ವಹಿಸ್ಕೊಳ್ಳಿಕ್ಕೆ ಒಂದು ಸಿದ್ಧತೆ ಇಲ್ಲ. ಯಾಕಂದ್ರೆ ಆರ್ಥಿಕ ಹೊರೆ ಬೀಳ್ತಾ ಇದೆ ಮತ್ತಷ್ಟು. ಎಷ್ಟು ಆರ್ಥಿಕ ಹೊರೆ ಬೀಳದಾಗೆ ನೋಡ್ಕೊಳ್ತದೆ ಸರ್ಕಾರ, ಅಷ್ಟು ಸರ್ಕಾರಕ್ಕೆ ಬೆಟರು. ಅದ್ಬಿಟ್ಟು ಈಗ ಎಷ್ಟು ಹೊರೆ ಬೀಳ್ತಾ ಇರತ್ತೆ ಅದನ್ನ ಬಿಡ್ಲಪ್ಪ ಅಂತ ಹೇಳ್ಬಿಟ್ಟು ನಿಂತಿದ್ದೆ ಆದ್ರೆ ಸರ್ಕಾರಕ್ಕೆ ಮತ್ತಷ್ಟು ಸಾಲ ಮಾಡುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ಯಾರು ಎಲಿಜಿಬಲ್ ಇರ್ತಾರೆ ಅವರಿಗೆ ಮಾತ್ರ ಹಣ ಕೊಡ್ತಕ್ಕಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸೊ ನೋಡಿ, ಇದ್ರ ಬಗ್ಗೆ ಎಷ್ಟು ಅಪ್ಡೇಟ್ ಇತ್ತು. ಈಗ ನೋಡಿ, ಜುಲೈ ತಿಂಗಳ ಹಣ ಅಂತೂ ಜಮಾ ಆಗ್ತಾ ಇದೆ. ಜೂನ್ ತಿಂಗಳ ಪೆಂಡಿಂಗ್ ಉಳಿದಿದ್ರೆ ಅದು ಕೂಡ ಜಮಾ ಆಗತ್ತೆ. ಯಾಕಂದ್ರೆ ಜೂನ್ ತಿಂಗಳಲ್ಲಿ ಸರಿಯಾಗಿ ಹಣ ಜಮಾ ಆಗಿರ್ಲಿಲ್ಲ. ಇನ್ನು ಎಲಿಜಿಬಲ್ ಇಲ್ಲಪ್ಪ ಅಂತ ಹೇಳ್ಬಿಟ್ಟು ಸರ್ಕಾರ ನಿರ್ಧರಿಸಿದ್ದೆ ಆದ್ರೆ ನೀವು ಲೈಫ್ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡ್ಕೊಂಡು ನೀವು ಎಲಿಜಿಬಲ್ ಇದ್ದೀರಿ ಅಂತಕ್ಕಂಥದನ್ನ ಪ್ರೂಫ್ ಅನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟು ನೀವು ಹಣವನ್ನ ಪಡ್ಕೊಳ್ಬಹುದು. ಇಷ್ಟು ಅಪ್ಡೇಟ್ ಸಿಕ್ಕಿದೆ. ಇನ್ನು ಏನೇ ಕ್ವಶನ್ಸ್ ಕ್ವರೀಸ್ ಕೇಳೋದಿದ್ರು ಸಹಿತ, ಅದು ಇದಷ್ಟೇ ಸ್ಕೀಮ್ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram link ಇರುತ್ತೆ, ಅಲ್ಲಿಂದ ನನಗೆ ಸಪರೇಟ್ ಆಗಿ ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.